ರಾಜ್ಯದಲ್ಲಿ ನಿಜವಾಗಿಯೂ ನಾಯಕತ್ವ ಬದಲಾವಣೆ ಆಗಲಿದೆಯಾ? ಅದರ ಭಾಗವಾಗಿಯೇ ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಅಧ್ಯಕ್ಷರನ್ನಾಗಿ Siddaramaiah ಅವರನ್ನ ನೇಮಿಸಲಾಗಿದೆಯಾ? ಇದು Siddaramaiah ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆದುಕೊಳ್ಳುವ ಮಹತ್ವದ ಹೆಜ್ಜೆನಾ ಅಥವಾ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಗೆ ಅವರು ಅಡ್ಡಿಯಾಗುವುದನ್ನು ನಿವಾರಿಸುವ ತಂತ್ರ ಮಾತ್ರನಾ? ಇದನ್ನ ಅಂತಿಮವಾಗಿ Siddaramaiah ಹೇಗೆ ಸ್ವೀಕರಿಸಬಹುದು? ಸಿಎಂ Siddaramaiah ನೇತೃತ್ವದಲ್ಲಿ ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ರಚನೆ ಆಗಿರುವುದು ರಾಜಕೀಯ ವಲಯದಲ್ಲಿ ಬಹಳಷ್ಟು ಸಂಚಲನ ಮೂಡಿಸಿದೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಮಾತು ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಹೊತ್ತಿನಿಂದಲೂ ಇದ್ದಿದ್ದು ಗೊತ್ತೇ ಇರೋ ವಿಚಾರ. ಅಧಿಕಾರ ಹಂಚಿಕೆ ಸೂತ್ರದ ಮೇಲೇನೆ ಸಿಎಂ ಹುದ್ದೆಗೆ Siddaramaiah ಅವರನ್ನ ನೇಮಿಸಲಾಗಿತ್ತು. 2.5 ವರ್ಷಗಳ ಬಳಿಕ ನಾಯಕತ್ವ ಬದಲಾವಣೆ ಆಗಲಿದೆ ಅಂತ ಹೇಳಲಾಗಿತ್ತು ಅಂತೆಲ್ಲ ಮಾತುಗಳು ಕೇಳಿ ಬಂದಿದ್ದವಾದ್ರೂ ಅಧಿಕೃತವಾಗಿ ಯಾರೂ ಅದರ ಬಗ್ಗೆ ಹೇಳಿದ್ದಿರಲಿಲ್ಲ. ಇದರ ನಡುವೆಯೇ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯದ ಭರಾಟೆ ಆಗೀಗ ಜೋರಾಗ್ತಾ ಹಾಗೇನೆ ತಣ್ಣಗಾಗ್ತಾ ಇತ್ತು. ಮೊನ್ನೆ ಕೂಡ Siddaramaiah ಅವರೇ 5 ವರ್ಷಗಳವರೆಗೆ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಲಾಯಿತು. ಅವರ ಜೊತೆ ನಾವೆಲ್ಲ ನಿಂತಿದ್ದೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದೂ ಆಯ್ತು. ಮತ್ತೊಂದು ಕಡೆ ಸೆಪ್ಟೆಂಬರ್ ಕ್ರಾಂತಿಯ ವಿಷಯ ಕೂಡ ರಾಜ್ಯ ರಾಜಕೀಯದಲ್ಲಿ ಹೊಗೆಯಾಡ್ತಾನೆ ಇತ್ತು. ಹೀಗಿರುವಾಗಲೇ ಎಐಸಿಸಿ ಒಬಿಸಿ ಕಮಿಟಿಗೆ Siddaramaiah ಅವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. 24 ನಾಯಕರ ಸಮಿತಿಯ ಪಟ್ಟಿ ಮೊನ್ನೆ ಬಿಡುಗಡೆಯಾದಾಗ ಅದರಲ್ಲಿ Siddaramaiah ಹೆಸರು ಅಗ್ರಸ್ಥಾನದಲ್ಲಿತ್ತೇ ಹೊರತು ಅವರನ್ನ ಅಧ್ಯಕ್ಷರನ್ನಾಗಿಯೇ ನೇಮಿಸಲಾಗಿದೆ ಅನ್ನುವುದು ಸ್ಪಷ್ಟವಿರಲಿಲ್ಲ. Siddaramaiah ಅವರಿಗೂ ಅದು ಸ್ಪಷ್ಟ ಇರಲಿಲ್ಲ. ಪತ್ರಿಕೆಗಳಲ್ಲಿ ಓದಿ ತಿಳಿದುಕೊಂಡಿದ್ದೇನೆಯೇ ಹೊರತು ನನಗೆ ಈ ವಿಚಾರ ಗೊತ್ತಿಲ್ಲ, ಹೈಕಮಾಂಡ್ ಜೊತೆ ಮಾತಾಡ್ತೇನೆ ಅಂತ Siddaramaiah ಹೇಳಿದ್ದಾರೆ. ಜವಾಬ್ದಾರಿ ಕೊಟ್ಟಾಗ ಓಡ್ ಹೋಗೋಕೆ ಸಾಧ್ಯನಾ ಅಂತ ಕೂಡ ಅವರು ಹೇಳಿರೋದು ಕುತೂಹಲ ಮೂಡಿಸಿದೆ. ಅದೇ ವೇಳೆ ಅವರು ಇದು ರಾಷ್ಟ್ರ ರಾಜಕಾರಣ ಅಲ್ಲ, ನನಗೆ ಗೊತ್ತಿಲ್ಲ, ವಿಚಾರಿಸ್ತೇನೆ ಅಂತಾನೂ ಹೇಳಿದ್ರು. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿಯ ಚಟುವಟಿಕೆಗಳನ್ನ ಕರ್ನಾಟಕದಿಂದಲೇ ಆರಂಭಿಸಲು ಎಐಸಿಸಿ ಮುಂದಾಗಿದ್ದು, ಜುಲೈ 15ಕ್ಕೆ ಕೆಪಿಸಿಸಿ ಕಚೇರಿ ಆವರಣದಲ್ಲಿನ ಭಾರತ್ ಜೋಡೋ ಭವನದಲ್ಲಿ ಮಂಡಳಿಯ ಮೊದಲ ಸಭೆ ನಡೆಯಲಿದೆ. ಮಂಡಳಿಯ ಸದಸ್ಯರು, ಸಂಚಾಲಕರು, ಕಾರ್ಯದರ್ಶಿಗಳು, ಕಾಂಗ್ರೆಸ್ನ ಹಿಂದುಳಿದ ವರ್ಗಗಳ ಪ್ರಮುಖ ನಾಯಕರು ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ 90 ನಾಯಕರಿಗೆ ಆಹ್ವಾನ ನೀಡಲಾಗಿದೆ. 5 ಮಾಜಿ ಸಿಎಂಗಳು, 10 ಮಂದಿ ಕೇಂದ್ರದ ಮಾಜಿ ಮಂತ್ರಿಗಳು ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಸಿಎಂ ಜೊತೆ ಸಮಾಲೋಚಿಸಿದ ಬಳಿಕ ಮಂಡಳಿಯ ಸದಸ್ಯರು ಸಭೆಯ ಸಿದ್ಧತೆಯನ್ನು ಆರಂಭಿಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿರುವ ಸಲಹಾ ಮಂಡಳಿ ಸದಸ್ಯ, ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸಭೆಗೆ ಆಗಬೇಕಿರುವ ಪೂರಕ ಸಿದ್ಧತೆ ಕುರಿತು ಚರ್ಚಿಸಿದ್ದಾರೆ. ಈ ಸಭೆ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಒದಗಿಸೋದು ಮತ್ತು ಹಿಂದುಳಿದ ವರ್ಗಗಳು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ದಿಸೆಯಲ್ಲಿ ಐತಿಹಾಸಿಕ ನಿರ್ಣಯಗಳನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. Siddaramaiah ಅವರನ್ನ ಈ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಿರೋದು Siddaramaiah ಅವರ ತಾತ್ವಿಕತೆ, ಅವರಿಗಿರುವ ರಾಜಕೀಯ ಪ್ರಬುದ್ಧತೆ ಇದೆಲ್ಲದರ ಹಿನ್ನೆಲೆಯಲ್ಲಿ ಬಹಳ ಮಹತ್ವದ ಹೆಜ್ಜೆ ಅನ್ನೋದು ಸ್ಪಷ್ಟ. ಆದರೆ ಅದನ್ನ ರಾಜ್ಯ ರಾಜಕೀಯದ ದೃಷ್ಟಿಯಿಂದ ನೋಡೋರು Siddaramaiah ಅವರ ಪ್ರಭಾವವನ್ನ ರಾಜ್ಯ ಕಾಂಗ್ರೆಸ್ನಲ್ಲಿ ಕಡಿಮೆ ಮಾಡುವುದು ಇದರ ಉದ್ದೇಶ ಅಂತಾನೆ ಭಾವಿಸ್ತಾರೆ. ಈಗಾಗಲೇ ಬಿಜೆಪಿ ನಾಯಕರು ಈ ಬೆಳವಣಿಗೆಯನ್ನ ರಾಜ್ಯ ರಾಜಕೀಯದಿಂದ Siddaramaiah ಅವರನ್ನ ದೆಹಲಿಗೆ ಓಡಿಸೋದು ಅಂತ ವ್ಯಾಖ್ಯಾನ ಮಾಡ್ತಾ ಸಂಭ್ರಮಿಸೋಕೆ ಶುರು ಮಾಡಿರುವುದನ್ನ ಗಮನಿಸಬಹುದು. Siddaramaiah ಅವರನ್ನ ದೆಹಲಿಗೆ ಓಡಿಸ್ತಾರೆ, ಕಾಂಗ್ರೆಸ್ ಸರ್ಕಾರ ತಾನಾಗಿಯೇ ಬೀಳತ್ತೆ ಅಂತ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಸಿದ್ದರಾಮಯ್ಯನವರನ್ನ ನವದೆಹಲಿಗೆ ಕರೆಸಿಕೊಳ್ಳುವ ತಂತ್ರವನ್ನ ಕಾಂಗ್ರೆಸ್ ಹೈಕಮಾಂಡ್ ನಡೆಸಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. Siddaramaiah ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋಕೆ ಇದು ಕಾಂಗ್ರೆಸ್ ಹೈಕಮಾಂಡ್ ತಂತ್ರ ಆಗಿದೆ. ಇದು ಪ್ರಮೋಷನ್ ಹೆಸರಿನ ಡಿಮೋಷನ್ ಅಂತ ಜೋಶಿ ಹೇಳಿದ್ದಾರೆ. ಈ ನಡುವೆ ಗಮನಿಸಬೇಕಾದ ವಿಚಾರ ಏನು ಅಂತಂದ್ರೆ, ನಾಳೆ ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಅದರ ಬೆನ್ನಲ್ಲೇ ಬುಧವಾರ ಸಿದ್ದರಾಮಯ್ಯನವರು ಕೂಡ ದೆಹಲಿಗೆ ಹೋಗುವ ಬಗ್ಗೆ ಸುದ್ದಿ ಬರ್ತಿದೆ. ಹಾಗಾದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಏನ್ ನಡೀತಾ ಇದೆ? ಇದು ನಿಜವಾಗಿಯೂ ನಾಯಕತ್ವ ಬದಲಾವಣೆಗೆ ತಯಾರಿ ಹಿನ್ನೆಲೆಯ ಸಭೆ ಆಗಲಿದೆಯಾ, ಅಥವಾ ಇದು ಎಐಸಿಸಿ ಒಬಿಸಿ ಸಮಿತಿ ರಚನೆ ಹಿನ್ನೆಲೆಯಲ್ಲಿ ಇಬ್ಬರೂ ನಾಯಕರ ಜೊತೆ ನಡೆಸುವ ಚರ್ಚೆ ಮಾತ್ರವಾಗಲಿದೆಯಾ? ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಜೊತೆ ಪ್ರತ್ಯೇಕ ಮಾತುಕತೆ ನಡೆಸಿರುವ ಹಿನ್ನೆಲೆಯಲ್ಲಿನ ಚರ್ಚೆ ಇದಾಗಿರ್ಲಿದೆಯಾ? ಅಲ್ಲಿ ಅಂತಿಮವಾಗಿ ನಾಯಕತ್ವ ಬದಲಾವಣೆಯ ಬಗ್ಗೆ ನಿಜವಾಗಿಯೂ ರೂಪುರೇಷೆ ಸಿದ್ಧವಾಗಬಹುದಾ? Siddaramaiah ಅವರ ಮನವೊಲಿಕೆ ಯತ್ನಗಳು ಅಲ್ಲಿ ನಡೆಯತ್ತಾ? ಈಗ ಪ್ರಶ್ನೆ ಇರೋದು, ನಿಜವಾಗಿಯೂ ಇದು ನಾಯಕತ್ವ ಬದಲಾವಣೆ ಸೂತ್ರದ ಉದ್ದೇಶದ್ದಾದ್ರೆ ಸಿದ್ದರಾಮಯ್ಯನವರು ಹೇಗೆ ಪ್ರತಿಕ್ರಿಯಿಸಲಿದ್ದಾರೆ ಅನ್ನೋದು. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರ ಪ್ರಭಾವ ಎಂಥದ್ದು ಅನ್ನೋದು ಹೈಕಮಾಂಡ್ಗೆ ಗೊತ್ತಿರದ ವಿಷಯವೇನಲ್ಲ. ಬಹುಶಃ ಅವರ ಇಚ್ಛೆಗೆ ವಿರುದ್ಧವಾಗಿ ಏನೇ ತೀರ್ಮಾನವನ್ನ ಕೈಗೊಂಡ್ರೂ ಅದು ಪಕ್ಷಕ್ಕೆ ಹೊಡೆತವಾಗಲೂಬಹುದು ಅನ್ನುವ ಅರಿವು ಕೂಡ ಅದಕ್ಕಿರತ್ತೆ. ಹೀಗಿರುವಾಗ ಈಗಿನ ಎಐಸಿಸಿ ಒಬಿಸಿ ಕಮಿಟಿಯ ಅಧ್ಯಕ್ಷಗಿರಿ ವಿಚಾರ ಮತ್ತದರ ಪರಿಣಾಮಗಳು ಏನು ಅನ್ನೋದನ್ನ ನೋಡಬೇಕಿದೆ. ಮುಖ್ಯಮಂತ್ರಿ ಹುದ್ದೆಗೆ ಪಕ್ಷದ ಯಾವ ರಾಷ್ಟ್ರೀಯ ಹುದ್ದೆಯೂ ಸಾಟಿಯಾಗೋದಿಲ್ಲ. ಗಾಂಧಿ ಪರಿವಾರದ ಆಪ್ತ ಅಶೋಕ್ ಗೆಹ್ಲೋಟ್ ಅವರು ಎಐಸಿಸಿ ಅಧ್ಯಕ್ಷತೆಯ ಆಫರನ್ನೇ ರಾಜಸ್ಥಾನ ಸಿಎಂ ಹುದ್ದೆಗಾಗಿ ತಿರಸ್ಕರಿಸಿದ್ರು. ಆಗ ದೊಡ್ಡ ಪ್ರಹಸನಕ್ಕೆ ಕಾರಣವಾಗಿದ್ರು. ಕೊನೆಗೆ ಅವರ ಬದಲಿಗೆ ಖರ್ಗೆ ಅವರನ್ನ ಅಧ್ಯಕ್ಷರನ್ನಾಗಿಸಲಾಯಿತು. ವೀರೇಂದ್ರ ಪಾಟೀಲ್ರನ್ನ ರಾಜೀವ್ ಗಾಂಧಿ ಸಿಎಂ ಹುದ್ದೆಯಿಂದ ಕೆಳಗಿಳಿಸಿದ್ದಕ್ಕೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ದಶಕಗಳ ಕಾಲ ಬೆಲೆ ತರುವಂತಾಯಿತು. ಪ್ರಬಲ ಲಿಂಗಾಯತ ಸಮುದಾಯ ಪಕ್ಷದೊಂದಿಗೆ ಮುನಿಸಿ ದೂರವಾಯಿತು. ಈಗ ಜನಪ್ರಿಯ ಹಾಗೂ ವರ್ಚಸ್ವಿ ನಾಯಕ Siddaramaiah ಅವರನ್ನ ಕೆಳಗಿಳಿಸಿ ಒಬಿಸಿಯಲ್ಲಿ ಪ್ರಬಲ ಕುರುಬ ಸಮುದಾಯವನ್ನ ಎದುರು ಹಾಕೊಳ್ಳೋಕೆ ಕಾಂಗ್ರೆಸ್ ಸಿದ್ಧವಿದೆಯಾ ಅನ್ನೋದೇ ಮುಖ್ಯ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.